Hi everyone, welcome back to Simple and Beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ಕೈಮಾ ಉಂಡೆ, ಮಟನ್ ಕೈಮಾನ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮಟನ್ ಜೊತೆಗೆ ಸ್ವಲ್ಪ ಮೂಳೆ ಅಂಥದ್ದು ಬಂದಿರುತ್ತೆ, ಅದನ್ನು ತೆಗೆದಿಟ್ಕೊಂಡು ನಾವು ಅದಕ್ಕೆ ಮಸಾಲೆ ರುಬ್ಕೋಬೇಕಾಗತ್ತೆ. ನೋಡಿ, ಒಂದು 2ರಿಂದ 3 ಈರುಳ್ಳಿನ ರುಬ್ಬೋದಕ್ಕೆ ಹಾಕ್ತಾಯಿದ್ದೀನಿ. ಜೊತೆಗೆ 1-2 ಬೆಳ್ಳುಳ್ಳಿ, ಶುಂಠಿ, ಜೊತೆಗೆ ಕೊತ್ತಂಬರಿ ಸೊಪ್ಪು, ಮಸಾಲೆ ಪದಾರ್ಥ ಏನೆಲ್ಲ ಇದೆ ಎಲ್ಲ ಹಾಕ್ಕೊಂಡು ನಾವು ಸಾಂಬಾರಿಗೆ ರುಬ್ಕೋಬೇಕಾಗತ್ತೆ. ಕೊತ್ತಂಬರಿ ಸೊಪ್ಪು ಮತ್ತು ಚಕ್ಕೆ, ಲವಂಗ ನೋಡಿ, ಇಷ್ಟನ್ನು ನಾವು ಚೆನ್ನಾಗಿ ರುಬ್ಬಿ ಇಟ್ಕೊಳ್ಳೋಣ. ಹಸಿರು ಗ್ರೀನ್ ಗ್ರೇವಿನ ಅದನ್ನು ರೆಡಿ ಮಾಡ್ಕೊಂಡು, ಜೊತೆಗೆ ಕಾಯಿ, ಗಸಗಸೆ ಮತ್ತು ಸಾಂಬಾರು ಪುಡಿ ಏನಿದೆ ಅದಷ್ಟನ್ನು ಹಾಕೊಂಡು, ಕಡಲೆ ಸ್ವಲ್ಪ ಇದಕ್ಕೆ ಹಾಕೊಂಡು ರುಬ್ಬಿ ಇಟ್ಕೋಬೇಕಾಗತ್ತೆ. ನೋಡಿ, ಒಂದು ಅರ್ಧ ಸ್ಪೂನಷ್ಟು ಗಸಗಸೆ, ಕಡಲೆ, ಕಾಯಿ, ಸ್ವಲ್ಪ ಹುಡಿ, ಸಾಂಬಾರಿಗೆ ಎಷ್ಟು ಬೇಕಾಗುತ್ತೆ ನೋಡಿ ಅಷ್ಟು ಹುಡಿಯನ್ನು ಹಾಕ್ಕೊಂಡು, ಸಾಂಬಾರು ಪುಡಿ ಮನೆಯಲ್ಲೇ ಮಾಡಿರುವಂಥದ್ದು ಇದನ್ನು ಹಾಕ್ಕೊಂಡು, ಜೊತೆಗೆ ಒಂದು ಟೊಮೊಟೊ, ಇದಿಷ್ಟನ್ನು ಚೆನ್ನಾಗಿ ನೈಸ್ ಪೇಸ್ಟ್ ಮಾಡ್ಕೊಂಡು ರುಬ್ಬಿ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇಟ್ಕೊಂಡು ಕುಕ್ಕರ್ನ ಇಟ್ಬಿಟ್ಟು ನೋಡಿ, ಅರ್ಧ ಈರುಳ್ಳಿನ ಎಣ್ಣೆಗೆ ಹಾಕಿ ಅದನ್ನು ಚೆನ್ನಾಗಿ ಹುರ್ಕೊಂಡು, ಇಲ್ಲಿ ನೋಡ್ತಾ ಇದ್ದೀರಿ ಅರ್ಧ ಕೆಜಿ ಮಟನ್ ಇದೆ. ಇದರಲ್ಲಿ ಬಂದಿರುವಂಥ ಮೂಳೆ ಎಲ್ಲನೂ ತೆಗೆದಿಟ್ಬಿಟ್ಟು ಅದನ್ನು ಸಾಂಬಾರ್ಗೆ ಹಾಕಬೇಕು. ನಾವು ಕೈಮಕ್ಕೆ ಏನು ಬೇಕೋ ಅಷ್ಟು ಮಾಂಸನ ತೆಗೆದಿಟ್ಕೊಂಡು, ಅದರಲ್ಲಿ ಫ್ಯಾಟ್ ಇರುತ್ತೆ, ಅದೆಲ್ಲ ತೆಗೆದಿಟ್ಕೋಬೇಕು. ನೋಡಿ, ಹಸ್ರದ್ದು ನಾವು ಏನು ಮಸಾಲೆ ರುಬ್ಬಿದೆ ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಬಂದಿರುವಂಥ ಮಾಂಸ ಏನಿದೆ ನೋಡಿ, ಕೈಮಾ ತೆಗೆದು ಮಿಕ್ಕಿರುವಂಥ ಮೂಳೆ, ದಪ್ಪ ದಪ್ಪ ಮೂಳೆ ಇರುತ್ತೆ, ಅದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ಯಾಟ್ ಇದೆ, ಅದನ್ನು ನಂತರ ಹಾಕೋಬೇಕು, ಈಗಲೇ ಹಾಕ್ಬಾರ್ದು. ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ ಇದನ್ನು. ಈಗ ನೋಡಿ, ಸ್ವಲ್ಪನೇ ಇದು ಮಾಂಸ, ಇದು ಸಾಂಬಾರಿಗೆ ಬರುವಂಥದ್ದು, ಇದು ಕೈಮಾ ಆಗಿರೋದ್ರಿಂದ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಮಸಾಲೆ ರುಬ್ಬಿಟ್ಕೊಂಡಿರುವಂಥದ್ದನ್ನು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು, ಎಷ್ಟು ನೀರು ಬೇಕಾಗುತ್ತೆ ನೋಡಿ ಅಷ್ಟನ್ನು, ಎಷ್ಟು ತಿಕ್ನೆಸ್ ಬೇಕಾಗುತ್ತೆ ಕನ್ಸಿಸ್ಟೆನ್ಸಿ ಅದಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಜಾರ್ ತೊಳೆದು ನೀರೆಲ್ಲನೂ ಹಾಕ್ಬಿಟ್ಟು ಮಿಕ್ಸ್ ಮಾಡಿ, ಇದು ಕುಕ್ಕರ್ ಫ್ಯಾಟ್ ಇಟ್ಟಿದ್ದೆ ನೋಡಿ, ಅದನ್ನೇ ಈ ಹಂತದಲ್ಲಿ ಹಾಕ್ಬಿಟ್ಟು ನೋಡಿ, ಅದನ್ನು ಉರಿಯೋದಕ್ಕೆ ಹಾಕ್ಬಾರ್ದು, ಕರ್ಗೋಗ್ಬಿಡುತ್ತೆ. ಇದಿಷ್ಟನ್ನು ಹಾಕ್ಬಿಟ್ಟು ರುಚಿನೂ ಹಾಕಿದೆ. ಇದನ್ನು 2 ವಿಸಲ್ ಕೂಗಿಸ್ಕೊಳ್ಳೋಣ. ಇಷ್ಟು ಇದು ವಿಸಲ್ ಬರೋಷ್ಟೊತ್ತಿಗೆ ನಾವು ಕೈಮಾ ಉಂಡೆಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇದಕ್ಕೆ ನಾನು ಹಸಿಮೆಣ್ಸಿಕಾಯಿ ಹಾಕ್ತೆ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಈರುಳ್ಳಿ, ಬೆಳ್ಳುಳ್ಳಿ ಒಂದು 2 ಗೆಡ್ಡೆಯಷ್ಟು, ಒಂದು ಕಾಲು ಇಂಚಷ್ಟು ಶುಂಠಿ ಮತ್ತು ಉಪ್ಪು, ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಮೆಣ್ಸಿಕಾಯಿ ಹಾಕಿಲ್ವಲ್ಲ, ಅದು ಖಾರಕ್ಕೆ ತಕ್ಕಷ್ಟು. ಇದನ್ನು ನೀರು ಹಾಕ್ದಂತೆ ರುಬ್ಬಿಟ್ಕೋಬೇಕು. ಮತ್ತು ಒಂದು ಅರ್ಧ ಹೋಳಷ್ಟು ಕಾಯನ್ನು ನೀರು ಹಾಕ್ದಂತೆ ಚೆನ್ನಾಗಿ ಪೇಸ್ಟ್ ಮಾಡಿ ಸೈಡಲ್ಲಿ ಇಟ್ಕೊಳ್ಳೋಣ. ನೋಡಿ, ಈ ರೀತಿ ಆಗಬೇಕು, ಉಂಡೆ ಕಟ್ಟೋ ರೀತಿ. ಅಷ್ಟು ನೀರು ಹಾಕ್ಬಾರ್ದು. ಆದರೆ ಇದಿಷ್ಟನ್ನು ಇಟ್ಕೊಂಡು ಜೊತೆಗೆ ಮಟನ್ ಏನಿದೆ ಇದಕ್ಕೆ ಒಂದು ಕಪ್ಪಷ್ಟು ಕಡಲೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು, ತೋರಿಸ್ತೀನಿ ನೋಡಿ. ಇದನ್ನು ಮಾಂಸ ಏನಿದೆ ಇದು ಒಂದು ಆನ್ ಆ್ಯಂಡ್ ಆಫ್ ಮಾಡಿದ್ರೆ ಸಾಕಾಗುತ್ತೆ, ಜಾಸ್ತಿ ಸಮಸ್ಬಾರ್ದು. ಇದಿಷ್ಟನ್ನು ಹಾಕ್ಬಿಟ್ಟು ಮಸಾಲೆ ಒಳಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ, ಕೈಯಲ್ಲೇ ಕಲಿಸ್ಕೋಬೇಕು ನೋಡಿ. ಕಡಲೆ ಪುಡಿಯನ್ನು ಹಾಕ್ತಾಯಿದ್ದೀನಿ, ಜೊತೆಗೆ ಒಂದು ಮೊಟ್ಟೆಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡು ನೋಡಿ, ಇದನ್ನು ಚೆನ್ನಾಗಿ ನೀಟಾಗಿ ಎಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದು ಆಲ್ಮೋಸ್ಟ್ ರೆಡಿ ಆಗ್ತಾ ಬಂದಿದೆ. ಇದನ್ನು ಕೈಯಲ್ಲೇ ಕಲಿಸ್ಬೇಕು, ಇಲ್ಲಾಂದರೆ ಚೆನ್ನಾಗಿ ಹೊಂದ್ಕೊಳ್ಳಲ್ಲ. ನೋಡ್ಕೊಂಡು ಕಡಲೆಪುಡಿ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕೊಂಡು ನೀಟಾಗಿ ಕಲಸಿಟ್ಕೋಬೇಕಾಗತ್ತೆ. ಕಲಸಿಟ್ಕೊಂಡು ಇದನ್ನು ಸಣ್ಣ ಸಣ್ಣ ಉಂಡೆ ನಮಗೆ ಎಷ್ಟು ಬೇಕು ನೋಡಿ, ಮೀಡಿಯಮ್ ಸೈಜ್ಗೆ ಉಂಡೆಯನ್ನು ಮಾಡಿ ಇಟ್ಕೊಂಡು ಈಗ ಸಾಂಬಾರು ರೆಡಿಯಾಗಿದೆ. ಒಂದು 2-3 ವಿಸಲ್ ಕೂಗಿ ತಣ್ಣಗೆ ಆರಿದ್ಮೇಲೆ ಅದನ್ನು ಕುಕ್ಕರ್ಲಿ ತೆಗೆದುಬಿಟ್ಟು ಅದು ಮಳ್ತಾ ಇರುವಂಥ ಟೈಮಲ್ಲಿ ಈಗೇನು ಕಟ್ಟಿಟ್ಕೊಂಡಿದ್ದೀವಿ ನೋಡಿ ಉಂಡೆಗಳನ್ನ, ಅದನ್ನು ಹಾಕ್ಬಿಟ್ಟು ಒಂದು 5 ನಿಮಿಷ ಬೇಯಿಸಿದ್ರೆ ಸಾಕಾಗುತ್ತೆ. ಅದು ರೆಡಿ ಆಗುತ್ತೆ ನಮಗೆ ಕೈಮಾ ಉಂಡೆ ಸರ್, ಮೊಟನ್ ಕೈಮಾ ಉಂಡೆ ಊಟ ಮಾಡೋದಕ್ಕೆ ರೆಡಿ ಆಗುತ್ತೆ ನೋಡಿ. ಇದಿಷ್ಟನ್ನು ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ರೆಡಿಯಾಗಿದೆ ಇದು. ಈಗ ನೋಡಿ ಸಾಂಬಾರು ಈಗ ಕುದೀತಾ ಇದೆ. ಈ ಹಂತದಲ್ಲಿ ಇದಕ್ಕೆಲ್ಲನೂ ಒಂದೊಂದಾಗಿ ಇದನ್ನು ಹಾಕಬೇಕಾಗತ್ತೆ ನೋಡಿ. ಸಾಂಬಾರು ರೆಡಿ ಇದೆ ಈಗ. ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಕುದಿಯುವಂಥ ಟೈಮಲ್ಲಿ ಹಾಕಬೇಕು. ಕುದಿಯೋ ಮೊದಲೇ ಹಾಕ್ಬಿಟ್ರೆ ಕಲಸೋಗ್ಬಿಡುತ್ತೆ, ಉಂಡೆ ಒಡೆದೋಗುತ್ತೆ. ಒಂದೊಂದೇ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು ಒಂದು 5 ನಿಮಿಷ ಬೆಂದರೆ ಸಾಕಾಗತ್ತೆ. ಮುದ್ದೆ ಜೊತೆಗೆ, ಇಡ್ಲಿ ಜೊತೆಗೆ ಮತ್ತು ದೋಸೆ ಜೊತೆಗೆ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅದರಲ್ಲೂ ಮುದ್ದೆ ಬಿಸಿ ಅನ್ನಕ್ಕಂತೂ ತುಂಬಾ ಟೇಸ್ಟಿಯಾಗಿ ಇರುತ್ತೆ ಇದು. ಒಂದು ಸತಿ ಈ ರೀತಿ ಟ್ರೈ ಮಾಡಿ ಅಂತ ಹೇಳ್ತಾ ಒಂದು 5 ನಿಮಿಷ ಬೆಂದರೆ ಸಾಕಾಗತ್ತೆ, ರೆಡಿ ಆಗುತ್ತೆ. ಮುಂದಿನ ಇನ್ನೊಂದು ವೀಡಿಯೋ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸ್ ಎಲ್ಲ ನೋಡ್ತಾಯಿರಿ. ನೋಡಿ, ಇದು ಈಗಾಗಲೇ ರೆಡಿ ಆಗ್ತಾ ಬಂದಿದೆ. ನೋಡಿ, ಆಲ್ಮೋಸ್ಟ್ ಈಗ ರೆಡಿ ಆಗ್ತಾಯಿದೆ. ನೋಡ್ತಾ ಇರ್ಬೋದು ಫ್ಯಾಟ್ ಅಂಶ ಎಷ್ಟು ಅದು ಜಿಡ್ಡನ್ನು ಬಿಟ್ಟಿದೆ ಅಂತ. ಮಟನ್ ಅಷ್ಟೇ ಫ್ಯಾಟ್, ಅದು ತುಂಬಾ ಫ್ಯಾಟ್ ಅಂಶ. ಅದಕ್ಕೆ ಆಯಿಲ್ ಸ್ವಲ್ಪನೇ ಕಡಿಮೆನೇ ಹಾಕಬೇಕಾಗತ್ತೆ. ಈಗ ನೋಡಿ ರೆಡಿಯಾಗಿದೆ. ಈಗ ಮುದ್ದೆ ಜೊತೆಗೆ ಸರ್ವ್ ಮಾಡೋಣ. ತುಂಬಾ ಟೇಸ್ಟಿಯಾದಂಥ ಕೈಮಾ ಉಂಡೆ ರೆಡಿಯಾಗಿದೆ ನೋಡಿ. ಒಂದು ಎಲ್ಲೂ ಸ್ಕ್ರಾಚ್ ಆಗಿಲ್ಲ, ಒಡೆದಿಲ್ಲ. ತುಂಬಾ ಟೇಸ್ಟಿಯಾಗಿತ್ತು, ಟೇಸ್ಟಿಯಾಗಿ ಆಗುತ್ತೆ. ಇನ್ನೊಂದು ವೀಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಈ ವಿಡಿಯೋ ನೋಡಿ ಏನನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಫುಲ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.